ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶ್ಯಾಸ ಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ತೆ ಗುರುಮಮ. ಹರಿ ಓಂ. ಶ್ರೀಶಾಪಾಹಿ. ಭಗವಂತನನ್ನು ಹೇಗೆ ಆರಾಧನೆ ಮಾಡಬೇಕು ಎಂಬುದನ್ನು ಶ್ರೀ ಪುರಂದರದಾಸರು ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯದ ಮೂಲಕ ತಿಳಿಸಿದ್ದಾರೆ. ಅದರಲ್ಲಿ ವಿಶೇಷ ಆಕಾರವಾಗಿ 81ನೆಯ ಪುರಾಣ ಪುರುಷೋತ್ತಮ ಎಂಬಲ್ಲಿ ಪುರಾಣದ ವಚನ ಮೂಲಕ ತಿಳಿದುಕೊಳ್ಳಲಿ ಎಂದು ಆದೇಶವನ್ನು ಇಟ್ಟಿದ್ದಾರೆ. ಅದರಂತೆ ವರಾಹ ಪುರಾಣದ ವಚನವನ್ನು ನಾವು ಭಾಗವತದಲ್ಲಿ ತಾತ್ಪರ್ಯದಲ್ಲಿ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ವಾಕ್ಯವನ್ನು ನಾವು ವೀಕ್ಷಿಸುತ್ತಿದ್ದೇವೆ. ಪತಿತ್ವೇನ ಶ್ರೇಯೋಪಾಸ್ಯ ಬ್ರಹ್ಮಣ ಮಾಮೇ ಪಿತೇತಿ ಪಿತಾಮಹತ್ವಯಾನ್ಯೇಷಾಂ ತ್ರಿದಶಾನಾಂ ಜನಾರ್ದನಃ ಪ್ರಪಿತಾಮಹ ಮೇ ಭಗವಾನ್ ಇತಿ ಸರ್ವಜನಸ್ಯ ತು ಗುರುಃ ಶ್ರೀ ಬ್ರಹ್ಮಣೋ ವಿಷ್ಣುಃ ಸುರಾಣಾಂ ಚ ಗುರೋ ಗುರುಃ ಮೂಲಭೂತ ಗುರುಃ ಸರ್ವಜನಾನಾಂ ಪುರುಷೋತ್ತಮಃ ಗುರುಬ್ರಹ್ಮಾಸ್ಯ ಜಗತಃ ದೈವಂ ವಿಷ್ಣು ಸನಾತನಃ ಇತ್ಯೇವ ಉಪಾಸನಂ ಕಾರ್ಯಂ ನಾನ್ಯಥಾ ತು ಕಥಂಚನ. ಭಾಗವತ ತಾತ್ಪರ್ಯ 10ನೇ ಸ್ಕಂದ 26ನೇ ಅಧ್ಯಾಯ 15ನೇ ಶ್ಲೋಕಕ್ಕೆ ಉತ್ತರವಾಗಿ ಶ್ರೀಮದಾನಂದ ತೀರ್ಥರು ನಮಗೆ ವಿಶೇಷಾಕಾರವಾಗಿ ವರಾಹದೇವರ ಪುರಾಣ ವಚನವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಬ್ರಹ್ಮನನ್ನು ನಾವು ಹೇಗೆ ಉಪಾಸನೆ ಮಾಡಬೇಕು ಎಂಬುದಕ್ಕೆ ಒಂದೇ ಪದ್ಯದಲ್ಲಿ ತಿಳಿಸುವುದಾದರೆ, ಲಕ್ಷ್ಮೀದೇವಿಯು ಪತಿ ಎಂದು ಉಪಾಸನೆ ಮಾಡ್ತಾಳೆ ಭಗವಂತನನ್ನು. ಪತಿ ಅಂದರೆ ಗಂಡ, ಯಜಮಾನ, ಸ್ವಾಮಿ ಎಂದು. ಪತಿತ್ವೇನ ಶ್ರೀಯೋಪಾಸ್ಯ. ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು ಪಿತಾ. ನಾವು ಯಾರನ್ನು ಜಗತ್ತಿನ ಪಿತಾ ಅಂತ ತಿಳ್ಕೊಳ್ತಾರೋ ಬ್ರಹ್ಮದೇವರು, ಅವರು ತಮಗೆ ಪಿತಾ ಭಗವಂತ ಎಂದು ಉಪಾಸನೆ ಮಾಡುತ್ತಾರೆ.
ಮತ್ತು ರುದ್ರದೇವರು ಪಿತಾಮಹ ಅಂದರೆ ತಾತ ಎಂಬತಕ್ಕಂಥದ್ದಾಗಿ ತಿಳಿಸಿಕೊಡು ಆರಾಧನೆ ಮಾಡಬೇಕು, ಮಾಡುತ್ತಾರೆ. ಪ್ರಪಿತಾಮಹ ಎಂದು ಇತರ ದೇವತೆಗಳು ಉಪಾಸನೆ ಮಾಡುತ್ತಾರೆ. ಎಲ್ಲರಿಗೂ ಗುರುವಾಗಿ ಭಗವಂತ ಶ್ರೀ ಬ್ರಹ್ಮಣೋ ವಿಷ್ಣು ಸುರಾಣಾಂ ಚ ಗುರೋ ಗುರುಹು. ಎಲ್ಲ ಜೀವರಿಗೆ ದೇವತೆಗಳು ಗುರು, ಭಗವಂತ ಗುರೋ ಗುರುಹು, ಗುರುವಿಗೆ ಗುರುಹು. ಆದ್ದರಿಂದ ಭಗವಂತನ ಹೆಸರೇನು? ಮೂಲಭೂತ ಗುರುಹು ಸರ್ವಜನಾನಾಂ. ಎಲ್ಲರಿಗೂ ಮೂಲ ಗುರು ಯಾರು ಅಂದರೆ ಭಗವಂತ. ಅವನ ಹೆಸರೇನು? ಪುರುಷೋತ್ತಮ. ಇದನ್ನು ಶ್ರೀ ಪುರಂದರದಾಸರು ವಿಶೇಷಾಕಾರವಾಗಿ ತೋರಿಸಿಕೊಟ್ಟಿದ್ದಾರೆ ತಮ್ಮ ಗದ್ಯದಲ್ಲಿ. ಮೂಲಭೂತ ಗುರುಹು ಸರ್ವಜನಾನಾಂ ಪುರುಷೋತ್ತಮ, ಇದೇ ಪುರಾಣ ಪುರುಷೋತ್ತಮದ ಇಂಗಿತವಾಗಿದೆ. ಇದನ್ನು ತಿಳಿಸ್ಕೊಡಬೇಕು ಶ್ರೀ ಪುರಂದರದಾಸರು. ಏನದರರ್ಥ? ಎಲ್ಲರಿಗೂ ಮೂಲ ಗುರು ಯಾರು? ಮೂಲಭೂತ ಗುರು ಯಾರು? ಭಗವಂತ. ಸರ್ವಜನಾನಾಂ, ದೇವತೆಗಳಿಗೂ ಗುರು ಮತ್ತು ಋಷಿಗಳಿಗೂ ಗುರು ಮತ್ತು ಮನುಷ್ಯರಿಗೂ ಗುರು ಎಂದು ತಿಳಿಯಬೇಕು. ಗುರು ಬ್ರಹ್ಮ ಅಸ್ಯ ಜಗತಃ ದೈವಂ ವಿಷ್ಣು ಸನಾತನಃ. ಅತ್ಯಂತ ಸನಾತನವಾದ ವಿಷ್ಣು ಇವ ಭಗವಂತ ದೈವ, ಅವನು ಗುರುವಾಗಿದ್ದಾನೆ. ಇತ್ಯೇವ ಉಪಾಸನಂ ಕಾರ್ಯಂ ನಾನ್ಯಥಾ. ಇದರಂತೆ ಉಪಾಸನೆ ಮಾಡಬೇಕು, ಇದು ಬಿಟ್ಟು ಬೇರೆ ರೀತಿಯಲ್ಲಿ ಉಪಾಸನೆ ಮಾಡಬಾರದು ಎಂಬತಕ್ಕಂಥದ್ದು ವಿಶೇಷವಾದ ವರಾಹ ಪುರಾಣದ ವಚನವಾಗಿದೆ. ಜೀವಸ್ಯ ಜಗತಸ್ಯೈವ ಯದೀಶ ಭೇದತೋ ವಚಃ ಅತಾತ್ವಿಕಂ ಜಗಚ್ಚ ಇತಿ ವಿಷ್ಣೋಧೀನವಾಚಕಂ ಅಭೇದಸ್ತು ಕುತಸ್ತತ್ರ ಪರಮಸ್ಯಾವರಣೇತು ಮಿಥ್ಯಾತ್ವಂ ಚ ಕುತಸ್ತಸ್ಯ ಜಗತೋ ನಿತ್ಯವರ್ತನಾತ್. ಭಗವಂತನು ಎಲ್ಲ ಜೀವರಿಂದ ಭಿನ್ನನಾಗಿದ್ದಾನೆ ಅಂತ ತಿಳಿಯತಕ್ಕಂಥದ್ದು. ಜೀವ ಜೀವಕ್ಕೆ ಭೇದ ಮತ್ತು ಜೀವ ಈಶನಿಗೆ ಭೇದ ಎಂಬತಕ್ಕಂಥ ತಾತ್ಪರ್ಯವಾಗಿದೆ. ಮತ್ತು ನಾವು ಕಾಣಿಕೊಳ್ತಕ್ಕಂಥ ಪ್ರಕೃತಿ, ಪ್ರಕೃತಿಯಿಂದ ಬಂದಂಥ ಜಗತ್ತು, ಜಗತ್ತು ಎಂಬತಕ್ಕಂಥದ್ದು ಜಡ. ಈ ಜಡದಲ್ಲಿ ಅನೇಕ ಭೇದಗಳಿದೆ. ಈ ಭಗವಂತ ಜಡದಿಂದ ಭಿನ್ನನಾಗಿದ್ದಾನೆ. ಇದು ಸಹ ವಿಶೇಷವಾದ ವಾಕ್ಯ. ಹೀಗೆ ಪಂಚಭೇದವನ್ನು ತಿಳಿಸ್ತಾ ಇದೆ. ಯಾವುದು? ವರಾಹ ಪುರಾಣದ ವಚನ. ಅದನ್ನು ಭಾಗವತಾತ್ಪರ್ಯದಲ್ಲಿ ಶ್ರೀಮದಾನಂದಿತರು ಉದಾಹರಿಸಿ ತೋರಿಸಿದ್ದಾರೆ.
ಕೇಚಿತ್ ಉನ್ಮಾದವದ್ಭಕ್ತಾಃ ಬಾಹ್ಯಲಿಂಗ ಪ್ರದರ್ಶಕಾಃ ಕೇಷಾಂಚಿತ್ ಅಂತರಭಕ್ತಾಃ ಸ್ಯು ಕೇಚಿದ್ವೈವ ಉಭಯೋತ್ಮಕಃ ಮುಖಪ್ರಸಾದಾತ್ ದಾರಢ್ಯ ಚ ಭಕ್ತಿಜ್ಞೇಯ ನ ಚಾನ್ಯತಃ. ಜೀವರಲ್ಲಿ ಭಕ್ತಿ ಇದೆ ಅಥವಾ ಇಲ್ಲ ಎಂಬುದನ್ನು ಹೇಗೆ ನಾವು ತಿಳಿದುಕೊಳ್ಳಬಹುದು ಎಂಬುದನ್ನು ಇಲ್ಲಿ ಪರೀಕ್ಷಾಪೂರ್ವಕವಾಗಿ ತಿಳಿದುಕೊಳ್ಳಬಹುದಂಥ ಅಂಶವನ್ನು ವರಾಹ ಪುರಾಣ ತಿಳಿಸ್ತಾ ಇದೆ. ಕೆಲವರು ಭಕ್ತರು ಉನ್ಮಾದನಂತೆ, ಅಂದರೆ ಹುಚ್ಚನಂತೆ, ತಮಗೆ ಅರಿವೇ ಇಲ್ಲದಂತೆ ಕುಣಿದಾಡುತ್ತಾರೆ. ಕೆಲವರು ಬಾಹ್ಯಲಿಂಗ ಪ್ರದರ್ಶಕ, ನೃತ್ಯ ವಿನೋದವಾಗಿ ನೃತ್ಯ ಮಾಡುತ್ತಾರೆ. ಇವರಿಗೆ ಬಾಹ್ಯ ಭಕ್ತರು ಅಂತ ಹೆಸರು. ಕೆಲವರು ಅಂತರ್ಭಕ್ತರಾಗಿರ್ತಾರೆ. ಅವರು ಯಾವ ಬಾಹ್ಯಲಿಂಗವನ್ನು ಪ್ರದರ್ಶನ ಮಾಡುವುದೇ ಇಲ್ಲ, ಒಳಗೇ ಆನಂದಿಸುತ್ತಾ ಇರ್ತಾರೆ. ಇನ್ನು ಕೆಲವರು ಉಭಯಾತ್ಮಕವಾಗಿಯೂ ಇರ್ತಾರೆ, ಒಳಗೂ ಇರ್ತಾರೆ, ಹೊರಗೂ ಇರ್ತಾರೆ. ಹಾಗಾದರೆ ಹೇಗೆ ನಾವು ತಿಳಿಯುವುದು ಇವರು ನಾಟಿಕೆಯ ಭಕ್ತರೋ ನೈಜ ಭಕ್ತರೋ ಅಂದರೆ, ಮುಖಪ್ರಸಾದಾತ್ ದಾರಢ್ಯಚ್ಚ ಭಕ್ತಿಜ್ಞೇಯೋ. ಮುಖದಲ್ಲಿ ಪ್ರಸನ್ನತೆ, ಮುಖ ಅರಳುವುದು, ಇದು ಅತಿ ಮುಖ್ಯವಾದ ಭಕ್ತರ ಲಕ್ಷಣ. ಯಾರ ಮುಖ ಕಮಲದಂತೆ ಅರಳುತ್ತದೋ, ಯಾರ ಮುಖ ಕಣ್ಣಿನಲ್ಲಿ ನೀರು ಧಾರಾಕಾರ ಹರಿಯುತ್ತದೋ, ಯಾರ ಮೂಗು ಅರಳಿ ನಿಲ್ಲುತ್ತದೋ, ಯಾರು ಅತ್ಯಂತ ಪ್ರಸನ್ನ ಮುಖರಾಗಿ ನಗುವರೋ ಅವರಲ್ಲಿ ದಾರಢ್ಯ ಯಾರಲ್ಲಿ ಹೆಚ್ಚಿನ ಭಗವಂತನ ಮಹಿಮೆಯ ದಾರಢ್ಯ ಹೆಚ್ಚುತ್ತಾ ಹೋಗುತ್ತೋ ಅದು ಭಕ್ತಿಯ ವಿಶೇಷಾಕಾರವಾಗಿದೆ ಎಂದು ತಿಳಿದಕ್ಕಂಥ ಚಿಹ್ನೆಯಾಗಿದೆ ಎಂಬತಕ್ಕಂಥ ಅತಿ ರಹಸ್ಯವಾದ ವಿಚಾರವನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನೈವಂ ತ್ವಯಾನುಮಂತವ್ಯಂ ಜೀವಾತ್ಮಮಹಮಿತಿ ಕ್ವಚಿತ್ ಸರ್ವಗುಣೈಃ ಸುಸಂಪನ್ನಂ ದೈವಂ ಮಾಂ ಜ್ಞಾತುಮರ್ಹಸಿ. ಇಂತಹ ಭಗವಂತನನ್ನು ಯಾರು ನಾವು ಅವರು ಭಗವಂತ ಎಂದು ಆರಾಧನೆ ಮಾಡಬಾರದು. ಭಗವಂತನ ಅನಂತ ಗುಣ, ನಾವು ಕೇವಲ ಅಲ್ಪಗುಣವಾಗಿದ್ದೇವೆ. ಏಷ ಮೋಹಂ ಸೃಜಾಮ್ಯಾಸು ಯೋಜನಾನ್ ಮೋಹಯಿಷ್ಯತಿ ತ್ವಂ ಚ ರುದ್ರ ಮಹಾಬಾಹೋ ಮೋಹಶಾಸ್ತ್ರಾಣಿ ಕಾರ್ಯ ತತ್ಯಾನ ವಿತತ್ಯಾನ ದರ್ಶಯಸ್ವ ಮಹಾಭುಜ ಪ್ರಕಾಶಂ ಕುರು ಆತ್ಮಾನಂ ಪ್ರಕಾಶಂ ಚ ಮಾ ಕುರು. ಬ್ರಹ್ಮಸೂತ್ರ ಭಾಷ್ಯದಲ್ಲೂ ಸಹ ಈ ವರಾಹ ವಚನವನ್ನು ತಿಳಿಸಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಇದೇ ವಚನವನ್ನು ಶ್ರೀಮದಾನಂದ ತೀರ್ಥರು ಎತ್ತಿ ತೋರಿಸಿದ್ದಾರೆ ವರಾಹ ಪುರಾಣದ ವಚನವನ್ನು.
ಯಾಕೆ ತೋರಿಸಿದ್ದಾರೆ ಅಂದರೆ ಮತ್ತೆ ಇನ್ನೊಂದು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ತಿಳಿಸಿರುತ್ತಾರೆ, ಸರ್ವತ್ರ ಶಕ್ಯತೆ ಕರ್ತುಂ ಆಗಮಂ ಹಿ ವಿನಾನುಮ ತಸ್ಮಾನ್ನ ಸಾ ಶಕ್ತಿಮತೀ ವಿನಾ ಆಗಮಯಮಿ ದೀಕ್ಷಿತಂ. ಭಗವಂತನ ತಿಳಿಯಕ್ಕೆ ಕೇವಲ ಆಗಮದಿಂದ ಮಾತ್ರ ಸಾಧ್ಯ, ಅನುಮಾನದಿಂದಾಗಲಿ ಪ್ರತ್ಯಕ್ಷದಿಂದಾಗಲಿ ನಾವು ತಿಳಿಯುವಂತೆ ಸಾಧ್ಯವಿಲ್ಲ. ಪುತ್ರ ಭ್ರಾತೃ ಸಖಿತ್ವೇನ ಸ್ವಾಮಿತ್ವೇನ ಯತೋ ಹರಿಃ ಬಹುಧಾ ಗೀಯತೆ ವೇದೈಃ ದೇವೋ ವಂಶಸ್ಯ ತೇನ ತು ಯತೋ ಭೇದೇನ ತಸ್ಯ ಅಯಮಭೇದೇನ ಚ ಗೀಯತೆ ಅತಶ್ಚಾತ್ವಮುದ್ದಿಷ್ಟಂ ಭೇದಾಭೇದನ ಮುಖ್ಯತಃ. ಭಗವಂತನನ್ನು ಕೇವಲ ಭಿನ್ನನಾಗಿಯೇ ತಿಳಿಯಬೇಕು. ಆದ್ದರಿಂದಲೇ ಈ ಸಂಬಂಧವನ್ನು ಹೇಳುವುದು ಕೆಲವರು ಪುತ್ರ, ಕೆಲವು ಭ್ರಾತೃ, ಕೆಲವು ಸಖ, ಕೆಲವು ಸ್ವಾಮಿ ಅಂತ ಯಾತಕ್ಕೆ ಈ ಸಂಬಂಧವನ್ನು ಹೇಳ್ತೀವಂದರೆ, ಈ ಬಹುಧಾಗೀಯತೆ ಯಾಕೆ ಅಂದರೆ ಜೀವರು ಭಗವಂತನಲ್ಲ, ಭಗವಂತನು ಜೀವನಿಂದ ವಿಶಿಷ್ಟನಾಗಿದ್ದಾನೆ, ಭಿನ್ನನಾಗಿದ್ದಾನೆ ಎಂಬತಕ್ಕಂಥದ್ದೇ ತಿಳಿಬೇಕೇ ಹೊರತು ಜೀವನು ಭೇದವೂ ಅಭೇದವೂ ಇದೆ ಅಂತ ತಿಳಿಯಬಾರದು. ಸಂಪೂರ್ಣವಾಗಿ ಭೇದವೇ ಇದೆ, ಅಭೇದವಿಲ್ಲ ಎಂಬುದೇ ತಿಳಿಯಬೇಕು. ಸ್ವಾಂಶ ಅಥೋ ವಿಭಿನ್ನಾಂಶ ಇತಿ ದ್ವೇದಾಂಶ ಇಷ್ಯತೆ ಅಂಶಿನೋ ಯತ್ತು ಸಾಮರ್ಥ್ಯಂ ಯತ್ಸ್ವರೂಪಂ ಯಥಾಸ್ಥಿತಿಃ ತದೇವ ನಾಣುಮಾತ್ರೋಪಿ ಭೇದಃ ಸ್ವಾಂಶಿನೋ ಕ್ವಚಿತ್ ವಿಭಿನ್ನಾಂಶೋ ಅಲ್ಪಶಕ್ತಿಃ ಸ್ಯಾತ್ ಕಿಂಚಿತ್ ಸಾದೃಶ್ಯ ಮಾತ್ರಯತ್. ಭಗವಂತನ ಎರಡು ರೀತಿಯಲ್ಲಿ ಅಂಶ, ಒಂದು ಸ್ವಾಂಶ ಮತ್ತು ಇನ್ನೊಂದು ಭಿನ್ನಾಂಶ. ಸ್ವಾಂಶ ಅಂದರೆ ಭಗವಂತನ ದಶಾವತಾರಗಳು ಮತ್ತು ಅನೇಕ ರೂಪಗಳು, ಅನಂತ ಅನಂತ ಕೋಟಿ ಏನು ಅಂಶ ರೂಪದಲ್ಲಿದ್ದಾನೆ ಭಗವಂತ, ಇದೆಲ್ಲವೂ ಸ್ವಾಂಶ ಎಂದ ಹೆಸರು. ಈ ಅಂಶದಲ್ಲಿರ್ತಕ್ಕಂಥ ಭಗವಂತನ ಪ್ರತಿಯೊಂದು ರೂಪವು ಪೂರ್ಣ ಬಲ, ಪೂರ್ಣಮದಂ, ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಭವಿಷ್ಯತೆ ಅಂತೇಳಿ ಪೂರ್ಣ ಸಾಮರ್ಥ್ಯವನ್ನು ಇರುತ್ತದೆ. ಮತ್ತು ಸ್ವರೂಪದಲ್ಲಿಯೂ ಸಹ ಮೂಲ ಸ್ವರೂಪ ಎಂಬತಕ್ಕಂಥದ್ದು ಭಿನ್ನವೇ ಇಲ್ಲ, ಎಲ್ಲವೂ ಪೂರ್ಣವಾಗಿಯೇ ಇರುತ್ತೆ ಅಂತ ತಿಳಿಯಬೇಕು. ಆದರೆ ಭಿನ್ನಾಂಶವಾಗಿರ್ತಕ್ಕಂಥದ್ದು ಅಣು ಮಾತ್ರದಲ್ಲಿ ಭೇದವಾಗಿರುತ್ತೆ ಮತ್ತು ಅಣು ಮಾತ್ರ ಭೇದವೂ ಭಗವಂತನ ಸ್ವಾಂಶದಲ್ಲಿ ತಿಳಿಯಬಾರದು. ಭಿನ್ನಾಂಶವಾದ ಜೀವರಲ್ಲಿ ಅಲ್ಪಶಕ್ತಿಯನ್ನು ಇರ್ತಕ್ಕಂಥ ಜೀವರಿಗೆ ಭಗವಂತನ ಕಿಂಚಿತ್ ಸಾದೃಶ್ಯ ಮಾತ್ರ ಇದೆ ಹೊರತು ಭಗವಂತನ ಪೂರ್ಣ ಶಕ್ತಿಯಾಗಲಿ ಪೂರ್ಣ ಸಾಮರ್ಥ್ಯವಾಗಲಿ ಯಾವ ಜೀವರಲ್ಲೂ ಪ್ರಕಟವಾಗುವುದಿಲ್ಲ, ಇಲ್ಲವೂ ಇಲ್ಲ. ಆದ್ದರಿಂದ ಭಿನ್ನಾಂಶರಾದ ಪ್ರತಿಯೊಂದು ಜೀವರಲ್ಲೂ ಸಹ ಭಗವಂತ ಭಿನ್ನಾಂಶದಿಂದ ಇದ್ದಾನೆ ಅಂತ ತಿಳಿಯಬೇಕು. ಅತಾಶ್ಚ ದೇಹಯೋಗಾಶ್ಚ ಜೀವ ಬಂಧಾದಿ ಸಂಯುತಃ ಅನುಗ್ರಹಶ್ಚ ಈಶ್ವರೇಣ ನತು ಮತ್ಸ್ಯಾದಿಕೋ ಹರಿಃ ಅದೇಹದ ಬಂಧಯೋಗ್ಯತ್ವಾತ್ ಅತಾ ಸೂರ್ಯಪ್ರಭಾಕ್ಷಿಣಿ. ಯಥಾ ಅಮೃತ ಸಮುದ್ರಸ್ಯ ಶ್ಲೇಷ್ಮಾದೇಶ ದ್ವಿರೂಪತಃ ಅನುಗ್ರಹತ್ವಮನ್ಯಸ್ಯಂ ತೇನೈವಾವೃತಿರೋಧನಂ. ಭಗವಂತನನ್ನು ಯಾರು ವಿಶಿಷ್ಟವಾದ ಭಿನ್ನನಾಗಿದ್ದಾನೆಂದು ತಿಳಿತಾರೋ ಅವರು ಮಾತ್ರ ಸಂಸಾರ ಬಂಧದಿಂದ ವಿಮುಕ್ತರಾಗುತ್ತಾರೆ. ಆದ್ದರಿಂದ ಈ ರೀತಿಯಲ್ಲಿ ಆರಾಧನೆ ಅತಿ ಅವಶ್ಯಕವಾಗಿದೆ. ದ್ವಿರೂಪ ವಂಶಕೋ ತಸ್ಯ ಪರಮಸ್ಯ ಹರೇ ವಿಭೋಃ ಪ್ರತಿಬಿಂಬಾಂಶಕಶ್ಚ ಸ್ವರೂಪಾಂಶಕ ಏವ ಚ. ಪ್ರತಿಬಿಂಬಾಂಶಕೋ ಜೀವಾಃ ಪ್ರಾದುರ್ಭಾವ ಪರೇ ಸ್ಮೃತಃ. ಪ್ರತಿಬಿಂಬೆ ಅಲ್ಪಸಾಮ್ಯಂ ಸ್ವರೂಪಾಣಿ ಇತರಾಣಿ ತು. ಆದ್ದರಿಂದ ಪ್ರತಿ ಜೀವರು ಭಗವಂತನ ಪ್ರತಿಬಿಂಬರಾಗಿದ್ದಾರೆ. ಪ್ರತಿಬಿಂಬರು ಅಂದರೆ ಏನರ್ಥ ಅಂದರೆ ಅಲ್ಪ ಸಾಮ್ಯವನ್ನು ಉಳುವಂತಾಗಿದ್ದಾರೆ ಮತ್ತು ಅವರ ಅಧೀನದಲ್ಲಿದ್ದಾರೆ. ತದಧೀನತ್ವಾತ್ ತತ್ಸಾದೃಶ್ಯತ್ವಾತ್ ಪ್ರತಿಬಿಂಬ. ಆದ್ದರಿಂದ ಪ್ರತಿ ಜೀವನದಲ್ಲಿರ್ತಕ್ಕಂಥ ಶಕ್ತಿ ಜ್ಞಾನ ಏನಿದೆ ಇದು ಕಿಂಚಿತ್ ರೂಪವಾಗಿದೆ, ಇದು ಭಗವಂತನ ಅಧೀನವಾಗಿದೆ ಎಂಬುದೇ ಪ್ರತಿಬಿಂಬ ಲಕ್ಷಣ. ಕರಣೈಃ ಕಾರಣಂ ಬ್ರಹ್ಮ ಪುರುಷಾಪೇಕ್ಷಾಖಿಲಂ ಶ್ರೋತ್ರಾದಿಭಿಃ ಕಾರಯತೆ ಕರ್ಣಾನಿತ್ಯತೋ ವಿದುಃ. ನ ಜೀವಾಪೇಕ್ಷೆಯ ಮುಖ್ಯಂ ಕಾರಯತ್ ಪರಮೇಶ್ವರಃ ಕೇವಲಾತ್ಮ ಇಚ್ಛೆಯ ತಸ್ಮಾನ್ ಮುಖ್ಯತ್ವಂ ತಸ್ಯ ನಿಶ್ಚಿತಂ. ಭಗವಂತ ಯಾರ ಮಾತಿಗೂ ಬಗ್ಗವನಲ್ಲ, ತನ್ನ ಇಚ್ಛೆಯಂತೆ ನಡೆಯುವ. ಭಗವಂತನ ಇಚ್ಛೆಯೇ ಎಲ್ಲ ಕಡೆ ನಡೆಯುತ್ತೆ ಹೊರತು ಜೀವನ ಇಚ್ಛೆಯಂತೆ ಏನೂ ನಡೆಯುವುದಿಲ್ಲ.
ಇದನ್ನು ಶಾಸ್ತ್ರದಲ್ಲಿ ಬಿಂಬೈವ ಕ್ರಿಯೇವಾನ್ ನತು ಪ್ರತಿಬಿಂಬ ಎಂಬ ಸುನಿಶ್ಚಿತವಾದ ವಾಕ್ಯದಲ್ಲಿ ತಿಳಿಸಿರುತ್ತಾರೆ. ಭೂತಬಂಧಸ್ತು ಸಂಸಾರೋ ಮುಕ್ತಿತ್ತೇವ ವಿಮೋಚನಂ ಸ್ವರ್ಗಾದ್ವಗತೋ ದೇಹಿ ವ್ರೀಹಾದಿತರೇ ದೇಹಃ ಆಭುಜಂಚಸ್ಸು ಕ್ರಮೇಣೈವ ದೇಹಮಾಪ್ನೋತಿ ಕಾಲತಃ ಹಿಂಸಾ ತು ವೈದಿಕಾ ಯಾತು ತಯಾನರ್ಥೋ ಧ್ರುವಂ ಭವೇತ್ ವೇದೋಕ್ತಯಾ ಹಿಂಸಾಯಂ ನತು ನೈವಾನರ್ಥ ಕಥಂಚನ. ವೇದದಲ್ಲಿ ಹೇಳಿರ್ತಕ್ಕಂಥ ಹಿಂಸೆ ಪಾಪ ಸಾಧಕವಲ್ಲ. ಏಕೆಂದರೆ ಜೀವರು ಬದುಕಿರಲು ಹಿಂಸಾದಿಗಳು ಅಗತ್ಯವಾಗಿ ಮಾಡಲೇಬೇಕಾಗುತ್ತದೆ. ಆದರೆ ಯಾವುದು ವೇದೋಕ್ತವಾದ ಹಿಂಸೆ ಅದು ಪಾಪವನ್ನು ಹುಟ್ಟಿಸುವುದಿಲ್ಲ. ಹೃದಯಸ್ಯಾತ್ ಪರಾಜೀವೋ ದೂರಸ್ಥೋ ಜಾಗೃದೇಶ್ಯತಿ ಸಮೀಪಸ್ಥತಾ ಸ್ವಪ್ನಂ ಸ್ವಪಿತಸ್ಮಿಲ್ಲ ಲಯಂ ವ್ರಜನ್ ಯತ ಏವಂ ತ್ರಯೋಪಸ್ಯಂ ಮೋಹಸ್ವ ಪರಿಶೇಷತಃ ಅರ್ಧಪ್ರಾಪ್ತೀತಿ ಜ್ಞೇಯೋ ದುಃಖಮಾತಾ ಪ್ರತಿಸ್ಮೃತಿಃ. ಭಗವಂತ ಎಲ್ಲರ ಹೃದಯದಲ್ಲಿ ಇದ್ದು ಜಾಗೃತಾವಸ್ಥೆಯಲ್ಲಿ, ನಿದ್ರಾವಸ್ಥೆಯಲ್ಲಿ, ಸ್ವಪ್ನಾವಸ್ಥೆಯಲ್ಲಿ ಇರುತ್ತಾನೆ. ಸೃಷ್ಟಿ ಸ್ಥಿತಿ ಲಯವನ್ನು ಮಾಡುತ್ತಾನೆ. ಇದು ಮೂರು ಅವಸ್ಥೆ. ನಾಲ್ಕನೇ ಅವಸ್ಥೆ ಮೋಹ. ಅಂದರೆ ಮೋಹ ಅವಸ್ಥೆಯು ಸಹ ಭಗವಂತನಿಂದಲೇ ನೆರವೇರಿಸುತ್ತದೆ. ಇದಕ್ಕೆ ಅರ್ಧ ಪ್ರಾಪ್ತಿ ಅಂತ ಹೆಸರು. ಅದರಲ್ಲಿ ಕೇವಲ ದುಃಖವ ಮಾತ್ರ ಇರುತ್ತದೆ, ಸುಖವ ಇರುವುದೇ ಇಲ್ಲ. ಬ್ರಹ್ಮಾದ ಗುಣವಿಶೇಷಾದಾನಂದ ಪರಮಸ್ಯ ಚ ಪ್ರತಿಬಿಂಬತ್ವ ಮಾಯಾ ಇತಿ ಮಧ್ಯೋಚ್ಚಾದ ವಿಶೇಷತಃ. ಬ್ರಹ್ಮಾದಿಗಳಲ್ಲಿ ಆಯಾ ಜೀವರ ಯೋಗ್ಯತಾನುಸಾರವಾಗಿ ಅಶೇಷವಾದ ಆನಂದ ಭಗವಂತನಿಂದ ಕೊಡಲ್ಪಟ್ಟಿದೆ. ಆದ್ದರಿಂದ ಪ್ರತಿಬಿಂಬರಲ್ಲೂ ಸಹ ನೀಚ, ಮಧ್ಯಮ, ಉಚ್ಚ ಎಂಬತಕ್ಕಂಥ ವಿಶೇಷ ಭೇದ ಇದೆ. ಇದನ್ನು ನಾವು ತಿಳಿಯಬೇಕು. ನೈವ ಸರ್ವಗುಣಃ ಸರ್ವೈಃ ಉಪಾಸ್ಯ ಮುಕ್ತಿಭೇದತಃ ವಿರಿಂಚ ಸೇವಯನ್ ಮುಕ್ತಾಂ ಆನಂದಸ್ಯ ಸುಪೂರ್ಣತಾ.
ಆದ್ದರಿಂದ ಭಗವಂತ ಸರ್ವಗುಣವಾಗಿದ್ದರೂ ಸಹ ಸರ್ವಗುಣವನ್ನು ಸರ್ವೈ ಉಪಾಸ್ಯ ಮಾಡುವುದಕ್ಕೆ ಸಾಧ್ಯವಿಲ್ಲ. ಅವರ ಯೋಗ್ಯತಾನುಸಾರವಾಗಿ ಭಗವಂತನ ಗುಣಗಳನ್ನು ಆರಾಧಿಸುತ್ತಾರೆ. ಗುರುಪ್ರಸಾದ ಭಗವಾನ್ ತಸ್ಮಾದ್ ವರಮತ್ತರಂ ತಥಾಪಿ ಶ್ರವಣಾದಿಶ ಕರ್ತವ್ಯೋ ಮೋಕ್ಷ ಸಿದ್ಧಯೇ. ಭಗವಂತನ ಪ್ರಸಾದ ಬರಬೇಕಾದ ಗುರುಗಳ ಪ್ರಸಾದ ಅತಿ ಮುಖ್ಯವಾಗಿದೆ. ಆದ್ದರಿಂದ ಅದನ್ನು ಶ್ರವಣಾದಿಗಳಿಂದ ನಾವು ಕರ್ತವ್ಯ ರೂಪವಾಗಿ ಮಾಡಬೇಕು. ಇದು ಮೋಕ್ಷವನ್ನು ತಂದುಕೊಡುತ್ತದೆ. ಜ್ಞಾನಾಧೀನಂ ದೇವಾನಂ ವಿಷ್ಣುನಾ ಸಾಧು ಚೋದಿತಂ ವೇದೇ ಚ ತೇಷಾಂ ವಿಹಿತಂ ತತ್ರ ಆಚಾರ್ಯ ಮಹತ್ತರಂ ವಿಹಿತಾ ಸಹಕಾರಿತ್ವೇ ಸಹಕಾರ್ಯಾಂತರಂ ಪ್ರಜಾ ಪಾತೃತ್ವೇನ ಯಥಾ ರಾಜ್ಞೋ ಯಥಾ ಶಿಷ್ಯ ಗುರುರಪಿ ತಸ್ಮಾದ್ ಶ್ರುತಂ ಫಲಂ ತಾಸಾಮಾಚಾರ್ಯಾಣಂ ಮಹತ್ತರಂ ತತೋ ಮಹತ್ತರಂ ಪ್ರೋಕ್ತಂ ದೇವಾನಾಂ ಉತ್ತರೋತ್ತರಂ. ಗುರು ಶಿಷ್ಯರ ಭಾವದಲ್ಲಿ ಮಹತ್ತರವಾದ ಗುರುವಿನ ಉಪದೇಶವಾದವರಿಗೆ ಶಿಷ್ಯನಿಗೆ ಮಹತ್ತರವಾದ ಜ್ಞಾನವನ್ನು ಹೊಂದುತ್ತಾನೆ ಎಂದರ್ಥ. ಆದ್ದರಿಂದ ಅತಿ ಮಹತ್ತಾದ ಭಗವಂತ ಶ್ರೇಷ್ಠ ಮೂಲ ಗುರು, ಅವನಿಂದ ಉಪದೇಶವನ್ನು ಬ್ರಹ್ಮದೇವರು ಹೊಂದುತ್ತಾರೆ. ಬ್ರಹ್ಮಾದಿಗಳಿಂದ ಇತರ ದೇವತೆಗಳು ಹೊಂದುತ್ತಾರೆ, ದೇವತೆಗಳಿಂದ ಋಷಿಗಳು ಹೊಂದುತ್ತಾರೆ, ಋಷಿಗಳಿಂದ ಮಾನವರು ಹೊಂದುತ್ತಾರೆ. ಆದ್ದರಿಂದ ಜ್ಞಾನದಲ್ಲೂ ಸಹ ತಾರತಮ್ಯವಿದೆ. ಮೋಕ್ಷದಲ್ಲಿ ಆನಂದವನ್ನು ತೋರಿಸುವುದು ಜ್ಞಾನ ಮತ್ತು ಉಪಾಸನೆಯಿಂದ, ಅದು ಅಧಿಕಾರಿ ಭೇದದಿಂದ ತಿಳಿದುಕೊಳ್ಳಬೇಕು. ತಮೇವ ದೇಶಂ ಸೇವೇತ ತಂ ಕಾಲಂ ತಾಂ ಅವಸ್ಥಿತಂ ತಾನೇವ ಭೋಗಾನ್ ಸೇವೇತ ಮನೋ ಯತ್ರ ಪ್ರಸೀದತಿ ನಹಿ ದೇಶಾದಿಭಿಃ ಕಶ್ಚಿತ್ ವಿಶೇಷ ಸಮದೀರಿತಃ ಮನಃಪ್ರಸಾದಾರ್ಥಂ ಹಿ ದೇಶಕಾಲಾದಿ ಚಿಂತನ. ಭಗವಂತನನ್ನು ಆರಾಧನೆ ಮಾಡುವುದಕ್ಕೆ ನಮ್ಮ ಮನಸ್ಸು ಯಾವಾಗ ಪ್ರಸನ್ನವಾಗುತ್ತೋ ಅದೇ ಕಾಲ ಅದೇ ದೇಶದಲ್ಲಿ ಭಗವಂತನ ಆರಾಧನೆ ಮಾಡಬೇಕು ಎಂಬುದೇ ಮುಖ್ಯ ತಾತ್ಪರ್ಯವೇ ಹೊರತು ನಿಶ್ಚಿತವಾದ ದೇಶ ನಿಶ್ಚಿತವಾದ ಕಾಲದಲ್ಲಿ ಮಾಡಬೇಕು ಎಂಬತಕ್ಕಂಥದ್ದು ಇಲ್ಲ. ಮನಃಪ್ರಸಾದ ಒದಗಿದಾಗ ತಕ್ಷಣ ಭಗವಂತನ ಆರಾಧನೆ ಮಾಡಲೇಬೇಕು ಎಂಬತಕ್ಕಂಥ ದಿವ್ಯ ಚಿಂತನೆಯನ್ನು ವರಾಹ ಪುರಾಣ ತಿಳಿಸ್ತಾ ಇದೆ.
ಮತ್ಸ್ಯ ಕೂರ್ಮ ವರಾಹಾದ್ಯಂ ಸಮ ವಿಷ್ಣುರವೇದಿತಃ ಬ್ರಹ್ಮಾದ್ಯಾಸ್ತ ಸಮ ಪ್ರೋಕ್ತ ಪ್ರಕೃತಿಶ್ಚ ಸಮ ಸಮಃ. ಭಗವಂತನ ಅನಂತ ರೂಪಗಳು ವಿಷ್ಣುವಿಗೆ ಸಮ ಎಂದು ತಿಳಿಯಬೇಕು. ಬ್ರಹ್ಮಾದಿ ದೇವತೆಗಳು ಅಸಮ ಎಂದು ತಿಳಿಯಬೇಕು. ಪ್ರಕೃತಿ ಯಾವ ಶ್ರೀ ಲಕ್ಷ್ಮಿ ಮಾತ್ರ ಸಮ ಮತ್ತು ಅಸಮ ಎರಡೂ ರೀತಿಯಲ್ಲಿ ನಾವು ತಿಳಿಯಬೇಕು. ಯಾವುದರಲ್ಲಿ ಸಮ? ದೇಶತಃ ಮತ್ತು ಕಾಲತಃ ಸಮ, ಗುಣದಲ್ಲಿ ಅಸಮ ಪ್ರಕೃತಿ ದೇವಿ. ಆದ್ದರಿಂದ ಈ ರೀತಿಯಾದ ವಿಶೇಷ ಆಕಾರವಾಗಿ ಉಪಾಸನೆಯನ್ನು ಸದಾ ನಾವು ಮಾಡಬೇಕು ಎಂಬುದು ಬ್ರಹ್ಮಸೂತ್ರ ಭಾಷ್ಯದ 4.2.14ನೇ ಅಧಿಕರಣದಲ್ಲಿ ತಿಳಿಸಿದ್ದಾರೆ. ಪರಮೋ ಅಧಿಪತಿಸ್ತೇಷಾಂ ವಿಷ್ಣುರೇವನ ಸಂಶಯ ಬ್ರಹ್ಮಾದಿಮಾನುಷಾಂತಾನಂ ಸರ್ವೇಷಾಂ ವಿಶೇಷತಃ ತತಃ ಪ್ರಾಣಾದಿನಾಮಾಂತಃ ಸರ್ವೇಪಿ ಪತಯಃ ಕ್ರಮಾತ್ ಆಚಾರ್ಯಶ್ಚೈವ ಸರ್ವೇಪಿ ಯೇ ಜ್ಞಾನಂ ಸುಪ್ರತಿಷ್ಠಿತಂ ಏತೇಭ್ಯೋ ಅನ್ಯಪತಿಃ ನೈವ ಮುಕ್ತಾನಂ ನ ಚ ಸಂಶಯಃ. ಭಗವಂತನ ಆರಾಧನೆ ಕ್ರಮವನ್ನು ಇನ್ನು ವಿಶೇಷ ಆಕಾರವಾಗಿ ವಚನ ತಿಳಿಸ್ತಾ ಇದೆ. ಪರಮಹಾಧಿಪತಿ ತೇಷಾಂ ವಿಷ್ಣುದೇವ, ಎಲ್ಲರಿಗೂ ಪರಮಪತಿ ಶ್ರೇಷ್ಠವಾದ ಗುರು ಅಂದರೆ ವಿಷ್ಣುನೇ ಎಂದು ತಿಳಿಯಬೇಕು. ಬ್ರಹ್ಮಾದಿಗಳಿಂದ ಮನುಷ್ಯರ ಪರ್ಯಂತವಾಗಿ ಪ್ರತಿಯೊಬ್ಬರೂ ಪರಸ್ಪರ ಉತ್ತಮರಿಗೆ ನೀಚರು ಗುರುಗಳು ಅಂತ ಎನಿಸ್ಕೊಳ್ತಾ ಇದ್ದಾರೆ. ನೀಚರು ಉತ್ತಮರನ್ನು ಸೇವನೆ ಮಾಡಬೇಕು. ಇಲ್ಲಿ ಯಾರು ಅಂತ ಅಂದರೆ ಪ್ರಾಣದೇವರು ಅಂತ. ಪ್ರಾಣಾದೀನಂ ಅಂತಹ ಸರ್ವೇಪಿ ಪತಿಯ ಕ್ರಮ. ಆದ್ದರಿಂದ ಮುಖ್ಯ ಪ್ರಾಣ ವಶೇ ಸರ್ವೇ ಸ ವಿಷ್ಣು ವಶಗಃ ಸದಾ ಎಂಬ ವಾಕ್ಯದಂತೆ ಎಲ್ಲರಿಗೂ ಗುರು ಮುಖ್ಯ ಪ್ರಾಣದೇವರು, ಮುಖ್ಯ ಪ್ರಾಣನಿಗೆ ಗುರು ಭಗವಂತ. ಆದ್ದರಿಂದ ಆಚಾರ್ಯಶ್ಚೈವ ಸರ್ವೇಪಿ, ವಾಯುದೇವರೇ ಸರ್ವರಿಗೂ ಆಚಾರ್ಯರು. ಆಚಾರ್ಯ ಪವನೋಸ್ಮಾಕಂ ಆಚಾರ್ಯಾಣಿ ದೇವತಾ ದೇವಿ ಭಾರತಿ ದೈವ ಮಂಗಳ ದೇವತಾ ಎಂಬ ಶ್ಲೋಕವು ಇದಕ್ಕೆ ಅನುಸರಿತವಾಗಿದೆ. ಆಚಾರ್ಯಶ್ಚೈವ ಸರ್ವೇಪಿ ಯೇ ಜ್ಞಾನಂ ಸುಪ್ರತಿಷ್ಠಿತಂ, ಶ್ರೀ ವಾಯುದೇವರೇ ಪ್ರತಿಯೊಬ್ಬರಿಗೂ ಆಚಾರ್ಯರು ಎಂಬುದಕ್ಕೆ ಶ್ರೇಷ್ಠವಾದ ವಾಕ್ಯ ವರಾಹ ಪುರಾಣದಲ್ಲಿ ಇರತಕ್ಕಂಥದ್ದು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ತೋರಿಸಿದ್ದಾರೆ.
ಅನ್ಯಃ ಪತಿರ್ನೈವ ಮುಕ್ತಾನಾಂ ಏತೇಭ್ಯಃ, ಇದು ಬಿಟ್ಟು ಬೇರೆಯವರು ಪತಿ ಅಂತ ಯಾರು ತಿಳಿಯಲೇಬಾರದು. ಮುಕ್ತಾನಾಂ ನಾತ್ರ ಸಂಶಯ ಅಂದರೆ ವಾಯುದೇವರನ್ನು ಗುರು ಅಂತ ಅನಂಗೀಕಾರ ಮಾಡಿದವರಿಗೆ ಮೋಕ್ಷ ಎಂದು ಸಿಗಲಾರದು ಎಂದರ್ಥ. ಸ್ವಾಧಿಕಾನಂದ ಸಂಪ್ರಾಪ್ತೋ ಸೃಷ್ಟಾದಿ ವ್ಯಾಪೃತಿಶ್ಚಪಿ ಮುಕ್ತಾನಂ ನೈವ ಕಾಮಃ ಸ್ಯಾದ್ ಅನ್ಯಕಾಮಸು ಭುಂಜತೆ ತದ್ಯೋಗ್ಯತಾ ನೈವ ತೇಷಾಂ ಕದಾಚಿತ್ ಕ್ವಾಪಿ ವಿದ್ಯತೆ ನ ಚಾಯೋಗ್ಯಂ ವಿಮುಕ್ತೇಪಿ ಪ್ರಾಪ್ನುಯನ್ನ ಚಾಂ ಕಾಮಯತ್. ಮುಕ್ತರಾದ ಜೀವರಲ್ಲಿ ನಿಯತವಾದ ಕಾಮವಿರುತ್ತದೆ. ಅಂದರೆ ಅವರ ಯೋಗ್ಯತಾನುಸಾರವಾದ ಕಾಮವನ್ನೇ ಅವರು ವ್ಯಕ್ತಪಡಿಸುವುದರಿಂದ ಬೇರೆಯವರ ಕಾಮವನ್ನು ಅಪೇಕ್ಷಿಸುವುದೇ ಇಲ್ಲ. ಆದ್ದರಿಂದ ಅದು ಮುಕ್ತಿ ಎಂಬುದು ಪೂರ್ಣ ತೃಪ್ತಿಯಾಗಿರುತ್ತದೆ, ತೃಪ್ತಿಯ ವೃತ್ತಿಯಾಗಿರುತ್ತದೆ ಎಂದರ್ಥ. ಸ್ವಾಧಿಕಾರೇಣ ವರ್ತಂತೆ ದೇವ ಮುಕ್ತಾಪಿ ಸ್ಫುಟಂ ಬಲಿಂ ಹರಂತೆ ಮುಕ್ತಾಯ ವಿರಂಚಾಯತ ಪೂರ್ವವತ್ ಸ ಬ್ರಹ್ಮಕಾಸ್ತತೆ ದೇವಾಃ ವಿಷ್ಣುವೇ ಚ ಕೇ ವಿಶೇಷತಃ. ನ ವಿಕಾರಾದಿ ಅಧಿಕಾರಸ್ತು ಮುಕ್ತಾನಾಂ ಸೇವತು ವಿಕಾರಾದಿ ಕೃತಜ್ಞೇಯ ಯೇ ನೇಕಾಸ್ತು ವಿಷ್ಣುನ. ಈ ರೀತಿಯಲ್ಲಿ ಸಾಧಕರಲ್ಲಿರ್ತಕ್ಕಂಥ ವಿಶೇಷವಾದ ತಾರತಮ್ಯ ಭಾವನೆ ಮತ್ತು ಮೋಕ್ಷದಲ್ಲೂ ಸಹ ನಿಯತವಾದ ತಾರತಮ್ಯ ಇರುತ್ತದೆ ಎಂಬತಕ್ಕಂಥ ವಿಶೇಷವಾದ ಜ್ಞಾನವನ್ನು ವರಾಹ ಪುರಾಣ ವಚನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇಂತಹ ವಿಶೇಷ ಜ್ಞಾನವನ್ನು ಒದಗಿಸುವ ಪುರಂದರದಾಸರು, ಅವರ ಅಂತರ್ಯಾಮಿ ಪುರಂದರ ವಿಠಲ, ಇದೆಲ್ಲವೂ ನಮ್ಮ ಮಾತಾಪಿತರ ಅನುಗ್ರಹಪೂರ್ವಕದಿಂದ, ಗುರು ಹಿರಿಯರ ವಿಶೇಷ ಅನುಗ್ರಹದಿಂದ, ತತ್ವಾಭಿಮಾನಿ ದೇವತೆಗಳ ಅನುಗ್ರಹದಿಂದ, ಮುಖ್ಯ ಪ್ರಾಣ ವಾಯುದೇವರ ಅನುಗ್ರಹದ ರೂಪದಿಂದ ಒದಗಿದೆ. ಇವರೆಲ್ಲರಲ್ಲೂ ನಿಂತಿರ್ತಕ್ಕಂಥ ಸ್ವತಂತ್ರದ ಭಗವಂತನ ಇವರೆಲ್ಲರಿಗೂ ನಾವು ಸೇರಿ ಭೂಯಿಷ್ಟಾಂತೆ ನಮ್ಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ್ಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ್ಮ ಉಕ್ತಿಮಿದೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯ ಮುಖ್ಯ ಪ್ರಾಣ ಶ್ರೀಕೃಷ್ಣಾರ್ಪಣಮಸ್ತು. ಮುಂದಿನ ವರಾಹ ಪುರಾಣವನ್ನು ವೀಕ್ಷಿಸೋಣ. ಭಾರತೀಯ ಮುಖ್ಯ ಪ್ರಾಣ ಶ್ರೀಕೃಷ್ಣಾರ್ಪಣ. ಹರಿ ಓಂ, ಹರಿ ಓಂ, ಹರಿ ಓಂ.